ನೋಡಿ, ಮಾವಿನ ಹಣ್ಣಿನ ಸಿಹಿ ಇಡ್ಲಿ ಸವಿಯೋಕ್ಕೆ ಸಿದ್ಧವಾಗಿದೆ. ಚೆನ್ನಾಗಿ ಬಂದಿದೆ. ನಾನು ಹೊಸ ಇಡ್ಲಿ ಸ್ಟ್ಯಾಂಡ್ ತಂದಿದ್ದಕ್ಕೆ ನೋಡೋಣ ಅಂತ ಸಿಹಿ ಮಾಡೋಣ ಅಂತ ಮಾಡಿದ್ದು. ನಾನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಹೇಗೆ ಬರುತ್ತೆ ಅಂತ. ನಮಸ್ತೆ ಸ್ನೇಹಿತರೆ, ಇದು ಸ್ವಲ್ಪ ಮಾವಿನ ಹಣ್ಣಿನ ರಸ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ. ನಾನು ಸ್ನೇಹಿತರೆ ಅಂತ ಹೇಳಿದ್ರೆ ನಿಮಗೇನು ಬೇಸರ ಇಲ್ಲ ತಾನೇ? ಫ್ರೆಂಡ್ಸ್ ಅಂತಲೇ ಹೇಳಬೇಕು ಅಂತೇನಿಲ್ಲ ಅಲ್ವಾ? ಇವಾಗ ಇಡ್ಲಿ ಮಾಡೋಕ್ಕೆ ಅಂತ ಇಡ್ಲಿ ಹಿಟ್ಟು ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಕಲಸ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಒಂದೆರಡು ಇಡ್ಲಿಗೆ ಆಗುವಷ್ಟು ಹಾಕ್ಕೊಳ್ತೀನಿ. ಆಮೇಲೆ ಚೆನ್ನಾಗಿ ಬೆರೆಸಿ ಇಡ್ತೀನಿ. ಇದನ್ನು ಸ್ವಲ್ಪ ಹೊತ್ತು ಸಕ್ಕರೆ ಕರಗೋವರೆಗೂ ಹಾಗೆ ಇಡ್ತೀನಿ, ಒಂದು 5 ನಿಮಿಷ. ಇವಾಗ ಇದರಲ್ಲಿ ಇಡ್ತಾಯಿದ್ದೀನಿ. ಯಾವಾಗಲಾದರೂ ಮಾಡಬಹುದು. ಮಕ್ಕಳು ಸಿಹಿ ಕೇಳಿದಾಗಲೂ ಕೂಡ ಮಾವಿನ ಹಣ್ಣು ಇದ್ದರೆ ಕಷ್ಟಪಡ್ದಲೇ ಅವ್ರಿಗೊಂದು ಸಿಹಿ ಅಂತ ಮಾಡಿಕೊಡ್ಬಹುದು. ಚೆನ್ನಾಗಿದೆ. ಸಿಹಿ ಅಲ್ವಾ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.